ಸಾಂಸ್ಕೃತಿಕ ಇವಾಗೇನು ಮಾತಾಡ್ತಾ ಇದ್ದಾರೆ ಹಾಗೆ ಮಾತಾಡೋದಿಲ್ಲ. ಸಾಂಸ್ಕೃತಿಕ ಲೋಕದೃಷ್ಟಿಯ ಮೂಲಕ ರಾಜಕಾರಣವನ್ನು ನಿರ್ಧರಿಸಬೇಕಾಗಿತ್ತು ಅನ್ನುವಂಥ ಒಂದು ಸಣ್ಣ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನ ಸಭಾಂಗಣದಲ್ಲಿ ಇವತ್ತು ನಮ್ಮ ಹಟ್ಟಿ ಎಂಬ ಆತ್ಮಕಥನವನ್ನು ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಸವರಾಜ್ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಅಣ್ಣ, ಬಹಳಷ್ಟು ಜನ ದಲಿತ ಚಿಂತಕರನ್ನು, ಸಾಹಿತಿಗಳನ್ನು ಒಗ್ಗೂಡಿಸ್ಕೊಂಡು ಕಾರ್ಯಕ್ರಮ ಮಾಡಿದ್ರಿ. ಇದು ಬಹಳ ಸವಾಲಿನ ವಿಷಯ. ಯಾಕೆಂತಂದರೆ ಎಲ್ಲ ಬುದ್ಧಿಜೀವಿಗಳನ್ನು ಒಂದು ಕಡೆ ಒಗ್ಗೂಡಿಸ್ಕೊಂಡು ಕಾರ್ಯಕ್ರಮ ನಡೆಸೋದಿದೆಯಲ್ಲ, ಯಾಕಂದರೆ ಅದು ಅಪಾರವಾದ ಜ್ಞಾನ ಇರುತ್ತೆ, ಹೋರಾಟದ ಹಿನ್ನೆಲೆ ಇರುತ್ತೆ, ಎಲ್ಲವನ್ನು ಕೂಡ ಸೀಮಿತ ಅವಧಿಯೊಳಗೆ ಅದನ್ನು ವ್ಯಕ್ತಪಡಿಸಬೇಕು ಮತ್ತು ಪುಸ್ತಕದ ಬಗ್ಗೆ ಹೇಳಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಅದೆಲ್ಲವನ್ನು ನಿಭಾಯಿಸ್ಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ. ಸೊ ಇವತ್ತಿನ ನಮ್ಮ ಹಟ್ಟಿ ಪುಸ್ತಕದ ಬಗ್ಗೆ ಮತ್ತು ಕಾರ್ಯಕ್ರಮದ ಬಗ್ಗೆ ತಮ್ಮ ಅಧ್ಯಕ್ಷತೆಯಲ್ಲಿ ಹೇಗೆ ನಡೀತು, ಅದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ವಿವರಣೆ ಕೊಡಿ.
ಇವತ್ತಿನ ನಮ್ಮ ಹಟ್ಟಿ ಪುಸ್ತಕ ಇಡೀ ಕನ್ನಡ ಸಾಹಿತ್ಯದಲ್ಲೇ ಅತ್ಯಂತ ಒಂದು ಭಾಳ ವಿಶೇಷವಾದಂಥದ್ದು ಮತ್ತು ತುಂಬ ಚಾರಿತ್ರಿಕವಾದಂಥ ಒಂದು ಪುಸ್ತಕ ಇದು. ಯಾಕಂತೇಳಿದರೆ ನಮ್ಮ ಹಟ್ಟಿ ಅನ್ನುವಂಥದ್ದು ಅಸ್ಪೃಶ್ಯ ಸಮುದಾಯಗಳು ನೂರಾರು ವರ್ಷಗಳಿಂದ ವಿವಿಧ ರೀತಿಯ ಅವಮಾನಗಳನ್ನು ಅನುಭವಿಸಿರುವಂಥವರು, ಅಸ್ಪೃಶ್ಯತೆಯ ಅವಮಾನಗಳನ್ನು ಅನುಭವಿಸುವಂಥದ್ದವರು, ಅವಕಾಶ ವಂಚಿತ ಸಮುದಾಯಗಳು, ಅಕ್ಷರದಿಂದ ವಂಚಿತ ಸಮುದಾಯಗಳು ಇವತ್ತು ತಮ್ಮ ಬದುಕಿನ ಬಗ್ಗೆ, ತಮ್ಮ ಎಲ್ಲ ಜೀವನಗಳ ಬಗ್ಗೆ ಒಂದು ಇತಿಹಾಸವನ್ನು ಬರೆಯುವಂಥ ಅಥವಾ ಅದರ ಬಗ್ಗೆ ಪುಸ್ತಕವನ್ನು ಬರೆದು ಇಡೀ ಎಲ್ಲ ಸಮಾಜದ ಮಧ್ಯೆ ಅದನ್ನು ಚರ್ಚೆ ಮಾಡಬೇಕು ಅಂದ್ಕೊಂಡು ಇವತ್ತೇನು ಈ ಪುಸ್ತಕ ಬಂದಿದೆ ನಮ್ಮ ಹಟ್ಟಿ, ಭಾಳ ಭಾಳ ವಿಶೇಷವಾದಂಥ ಒಂದು ಇಡೀ ಕನ್ನಡ ಸಾಹಿತ್ಯದಲ್ಲೇ ಒಂದು ಭಾಳ ವಿಶಿಷ್ಟವಾದಂಥ ಪುಸ್ತಕ ಇದು. ಏನು ಆತ್ಮಕೃತಿ, ಇದು ಸಮುದಾಯ ಸೇರಿಕೊಂಡು ಬರೆದಿರುವಂಥ ಪುಸ್ತಕ ಇದು, ಯಾರು ಒಬ್ಬರು ಬರೆದಿದ್ದಲ್ಲ. ಒಂದು ಹಟ್ಟಿಯ ಸಮುದಾಯಗಳು ಸುಮಾರು ನಾನ್ನೂರು ಜನ ಈ ಕೃತಿಗೆ ತಮ್ಮದೇ ಆದಂಥ ಒಂದು ಏನು ಅನಿಸಿಕೆಗಳನ್ನು ಕೊಟ್ಟಿದ್ದಾರೆ, ವಿಚಾರಗಳನ್ನು ಹೇಳಿದ್ದಾರೆ. ಹಾಗಾಗಿ ಇಡೀ ಸಮುದಾಯಗಳೇ ಈ ಈ ಒಂದು ಕೃತಿಯನ್ನು ಬರೆದಿದ್ದಾರೆ. ಇದ್ರ ಬಗ್ಗೆ ನಾವು ಗಂಭೀರವಾಗಿ ಚರ್ಚೆ ಮಾಡಬೇಕು ಮತ್ತು ಯುವ ಪೀಳಿಗೆಗಳಲ್ಲಿ ಚರ್ಚೆ ಮಾಡಬೇಕು ಅನ್ನೋಂಥದ್ದು ಒಂದು. ಎರಡನೇದು, ಇವತ್ತು ಇಡೀ ದಲಿತ ಚಳುವಳಿಗಳು ದುರ್ಬಲಗೊಂಡಿರುವ ಸಂದರ್ಭದಲ್ಲಿ ಅಥವಾ ದಲಿತ ಚಳುವಳಿಗಳ ಮಧ್ಯೆ ಬಿರುಕು ಮತ್ತು ದಲಿತ ಚಳುವಳಿಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬಂದಿರುವಂಥ ಈ ಸಂದರ್ಭದಲ್ಲಿ ಮತ್ತೆ ಪುನರ್ ಸಂಘಟಿಸೋದಕ್ಕೆ ಈ ಪುಸ್ತಕ ಒಂದು ಸಾಕ್ಷಿಯಾಗುತ್ತೆ, ಈ ಚರ್ಚೆ ಸಾಕ್ಷಿಯಾಗುತ್ತೆ. ಮತ್ತು ನಾವೆಲ್ಲರೂ ಪುನರ್ ಸಂಘಟಿಸ್ಕೊಳ್ಬೇಕು ಮತ್ತು ಸಂಗಮಗೊಳ್ಳಬೇಕು ಅನ್ನುವಂಥ ಒಂದು ಹಲವಾರು ವಿಚಾರಗಳು ಏನು ಕೆ ರಾಮಯ್ಯ ಅಂತವರು ಇವತ್ತು ನಮಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಮೂಲಕ ನಮ್ಮೆಲ್ಲ ಯುವ ಸಾಹಿತಿಗಳನ್ನು, ಬರಹಗಾರನ ಒಟ್ಟಿಗೆ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಇಡೀ ದಲಿತ ಶಕ್ತಿಯನ್ನು ಏನು ಐಕ್ಯತೆಗೊಳಿಸುವಂಥದ್ದು, ಸಂಗಮ ಮಾಡುವಂಥ ಒಂದು ಪ್ರಯತ್ನ ಈ ಪುಸ್ತಕದ ಮೂಲಕ ನಡೀಲಿ ಅಂತ ನಾವು ಇವತ್ತು ಈ ಪುಸ್ತಕವನ್ನು ನಾವು ಬಿಡುಗಡೆ, ಸಾಂಕೇತಿಕವಾಗಿ ಬಿಡುಗಡೆ ಮಾಡಿದ್ವಿ. ಇನ್ನಷ್ಟು ಇದನ್ನು ವಿಸ್ತರಿಸಿ ಇನ್ನಷ್ಟು ಚರ್ಚೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಏನು ನಂಬಿಕೆ ಇದೆ. ವಿದ್ಯಾರ್ಥಿಗಳ ಮಧ್ಯೆ, ಕಾಲೇಜುಗಳ ಮಧ್ಯೆ ಇದು ಸಾಧ್ಯವಾದರೆ ಇದು ಒಂದು ಪಠ್ಯಪುಸ್ತಕವಾಗಿ ಬಂದರೆ ಇನ್ನಷ್ಟು ಒಂದು ಒಂದು ಹಟ್ಟಿ ಅಸ್ಪೃಶ್ಯ ಸಮುದಾಯಗಳ ಬದುಕುಗಳು ಹೆಂಗಿರುತ್ತೆ, ಅದರಿಂದ ಹೆಂಗೆ ವಿಮೋಚನೆಯ ಹೋರಾಟವನ್ನು ಕಟ್ಟಿದರು ಅನ್ನೋದ್ರ ಬಗ್ಗೆ ಒಂದು ಏನೋ ಸ್ವತಂತ್ರ ಚಳುವಳಿಯ ರೀತಿಯಲ್ಲಿ ನಮ್ಮದೊಂದು ಏನು ಬಿಡುಗಡೆಗೆ ಹೋರಾಟ, ಬಿಡುಗಡೆಗಾಗಿ ನಡೆದಿರ್ತಕ್ಕಂಥ ಹೋರಾಟ, ಅದರ ಚರಿತ್ರೆ ಪುಸ್ತಕದಲ್ಲಿ ಬಂದಿದೆ. ಹಂಗಾಗಿ ನಮ್ಮ ಈ ಒಂದು ಪುಸ್ತಕವನ್ನು ಪಠ್ಯವಾಗಿ ಸರ್ಕಾರ ಒಪ್ಪಿಕೊಂಡ್ರೆ ಇನ್ನಷ್ಟು ಬಹುಶಃ ಕನ್ನಡ ಸಾಹಿತ್ಯಕ್ಕೆ ಒಂದು ದೊಡ್ಡ ಮೆರುಗನ್ನು ತರೋದಕ್ಕೆ ಸಾಧ್ಯತೆ ಇದೆ. ಕರ್ನಾಟಕಕ್ಕೆ ಒಂದು ಹೊಸ ಏನು ಆಲೋಚನೆಯನ್ನು ತರೋದಕ್ಕೆ ಸಾಧ್ಯತೆ ಇದೆ ಅನ್ನೋಂಥದ್ದು ನಾವು ಇವತ್ತಿನ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
ಭಾಳ ಅದ್ಭುತ ಅಣ್ಣ, ನೀವೊಂದು ವಿಷಯ ಹೇಳಿದ್ರಿ, ಪುಸ್ತಕ ಓದುವ ಹವ್ಯಾಸ, ಈ ಸಾಹಿತ್ಯ ಆಸಕ್ತಿ ಇದ್ದರೆ ಮಾತ್ರ ಬರಹಗಾರನ ಜೀವನ ಮುಂದುವರಿಯುತ್ತೆ. ಓದುಗರೇ ಇಲ್ಲದೆ ಹೋದರೆ ಬರಹಗಾರನ ಜೀವನ ಮುಂದುವರಿಯೋದು ಭಾಳ ಕಷ್ಟ ಇದೆ. ಆದರೆ ಇತ್ತೀಚಿನ ಆಧುನಿಕ ಯುಗದಲ್ಲಿ ಏನಾಗ್ತಿದೆ ಅಂದ್ರೆ ಎಲ್ಲರೂ ತಾಂತ್ರಿಕತೆಗೆ ಒಗ್ಗೋಗಿ ಆಂಡ್ರಾಯ್ಡ್ ಜೀವನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಇದ್ರ ಮಧ್ಯದಲ್ಲಿ ಪುಸ್ತಕಕ್ಕೆ ಒಂದಿಷ್ಟು ನಿಗದಿ ಮಾಡಿರ್ತೀರಿ ದರ, ಆ ದರನ ಕೊಟ್ಟು ತಗೊಳ್ಳೋಕ್ಕೆ ಭಾಳಷ್ಟು ಜನಕ್ಕೆ ಶಕ್ತಿ ಇರಲ್ಲ, ಭಾಳ ಜನಕ್ಕೆ ಆಸಕ್ತಿ ಇರಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ರಿಯಾಯಿತಿ ದರದಲ್ಲಿ ಕೊಡೋದಾಗಲಿ ಅಥವಾ ಉಚಿತವಾಗಿ ಕೊಟ್ಟರೆ ಇನ್ನೂ ಭಾಳಷ್ಟು ಸಂತೋಷ. ಯಾಕಂದರೆ ಬಸವರಾಜ್ ಕೌತಾಳ್ ಅಂತ ಹೆಸರು ಕೇಳಿದ ತಕ್ಷಣ ಜನಪರವಾಗಿರುತ್ತೆ ಅನ್ನೋದು ಕೇಳಿನೇ ಇಷ್ಟು ಅಭಿಮಾನಿಗಳು ಎಲ್ಲರ ಅವರು ಬರೋದಲ್ಲೇ ನಮ್ಮನ್ನು ಕೂಡ ಬರ ಮಾಡ್ಕೊಂಡಿದ್ದಾರೆ.
ಪುಸ್ತಕ ಇಡೀ ಕರ್ನಾಟಕದ ಎಲ್ಲ ಹಟ್ಟಿಗಳಿಗೆ, ಎಲ್ಲ ಕಾಲೋನಿಗಳಿಗೆ ತಲುಪಬೇಕು ಅನ್ನುವಂಥದ್ದು ನಮ್ಮ ಮುಖ್ಯವಾದಂಥ ವಿಚಾರ. ಮತ್ತು ಇದು ಎಲ್ಲ ಕಡೆ ಚರ್ಚೆ ಆಗಬೇಕು ಅನ್ನೋಂಥದ್ದು ಕೂಡ ನಮ್ಮ ಮುಖ್ಯವಾದಂಥ ವಿಚಾರ ಆಗಿದೆ. ಮತ್ತು ಇದು ಖಂಡಿತವಾಗ್ಲೂ ಇದನ್ನು ಇದನ್ನು ಉಚಿತವಾಗಿ ಕೊಡಬೇಕು. ಮತ್ತು ಮತ್ತು ಇದಕ್ಕೆ ಒಂದು, ಯಾಕಂದರೆ ಓದುಗರು ಇವತ್ತು ಕಡಿಮೆ ಆಗ್ತಿದ್ದಾರೆ, ಪುಸ್ತಕ ಓದುಗರ ಕಡಿಮೆ ಆಗ್ತಿರೋದ್ರಿಂದ ನೀವು ಹೇಳ್ದಂಗೆ ಒಂದು ಆಧುನಿಕ ಮತ್ತು ತಂತ್ರಜ್ಞಾನದ ಕಾರಣದಿಂದಾಗಿ ಇವತ್ತು ಆ ಪುಸ್ತಕಗಳನ್ನು ಓದೋಕೆ ಆಗ್ತಾ ಇಲ್ಲ. ಪುಸ್ತಕಗಳನ್ನು ಕೊಂಡುಕೊಂಡು ಓದುವಂಥ ಒಂದು ಒತ್ತಡ ಅಥವಾ ಆ ಥರದ ಒಂದು ಏನು ವಾತಾವರಣ ಇವತ್ತು ಇಲ್ದಿರೋದ್ರಿಂದ ಅದು ಸ್ವಲ್ಪ ಹಿನ್ನಡೆ ಆಗ್ತಿದೆ. ಅದನ್ನು ನಾವು ಖಂಡಿತವಾಗ್ಲೂ ಸರಿಪಡಿಸ್ಕೊಳ್ಬೇಕು. ಇನ್ನೊಂದು ಭಾಳ ಮುಖ್ಯವಾಗಿ ಇದಕ್ಕೆ ಒತ್ತಡ ಇರೋದು ಏನಂದರೆ, ಈ ಪುಸ್ತಕ ಇಂಗ್ಲೀಷಿಗೆ ತರ್ಜುಮೆ ಆಗಬೇಕಂತ ಈಗ ಆಲ್ರೆಡಿ ಅಂತಾರಾಷ್ಟ್ರ ಮಟ್ಟದಲ್ಲಿ ತುಂಬ ಜನ ಇದನ್ನು ಕೇಳ್ತಾ ಇದ್ದಾರೆ. ಈ ಹಟ್ಟಿ ಅನ್ನುವಂಥದ್ದು ಇದು ದೊಡ್ಡ ಹಟ್ಟಿ, ಇದು ಮಾದಿಗರ ಹಟ್ಟಿ.
ಹ್ಞೂ
ಮಾದಿಗರ ಚರಿತ್ರೆಯ, ಮಾದಿಗರ ವಿವಿಧ ಜೀವನಗಳು ಇದರ ಸುತ್ತಗಡೆ ಎಣಿದಿದ್ದಾವ. ಹಾಗಾಗಿ ಅವರ ಚರಿತ್ರೆಯನ್ನು ಇಡೀ ಏನು ವಿಶ್ವ ಇದನ್ನು ಇಂಗ್ಲೀಷಿಗೆ ಬಂದರೆ ಇಡೀ ಜಾಗತಿಕವಾಗಿ ಇದು ಚರ್ಚೆ ಆಗೋದಕ್ಕೆ ಸಾಧ್ಯತೆ ಇದೆ. ಹೆಚ್ಚು ಈ ಪುಸ್ತಕ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಓದುವಂಥ ಒಂದು ಹವ್ಯಾಸ ಆಗಲಿ ಮತ್ತು ಈ ಚರಿತ್ರೆ ಇನ್ನಷ್ಟು ಚರ್ಚೆ ಆಗಲಿ, ಇದು ಇಂಗ್ಲೀಷಿಗೆ ಬರಬೇಕು ಅನ್ನುವಂಥ ಒಂದು ಪ್ರಯತ್ನವೂ ಕೂಡ ಮಾಡ್ತೀವಿ. ಇದನ್ನು ಖಂಡಿತವಾಗ್ಲೂ ನಾವು ಎಲ್ಲ ನಮ್ಮ ಕಾಲೋನಿಗಳಲ್ಲಿ, ಸ್ಲಮ್ಗಳಲ್ಲಿ ಅಥವಾ ನಮ್ಮ ಏನೋ ಪೌರಕಾರ್ಮಿಕರು ಇರೋ ಸ ಏನೋ ಹಟ್ಟಿಗಳಲ್ಲಿ ಅಲ್ಲೆಲ್ಲ ಕಡೆ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂದ್ಕೊಂಡು ನಾವು ಕೂಡ ಆಲೋಚನೆ ಮಾಡ್ತಿದ್ವಿ. ಆ ಪ್ರಯತ್ನವಂತ ನಾವು ಮಾಡೋಣ, ಖಂಡಿತವಾಗ್ಲೂ ಪ ಮಾಡೋಣ. ಇದು ಬಹುಶಃ ಇದು ಒಂದು ಈ ಹಟ್ಟಿಯ ಪುಸ್ತಕ ಇನ್ನಷ್ಟು ಇಡೀ ಜನಸಾಮಾನ್ಯರ ಮನೆ ಮನೆಗೂ ಚರ್ಚೆ ಆಗಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಭಾಳ ಸಂತೋಷ ಆಯ್ತಣ್ಣ. ಯಾಕಂದ್ರೆ ನಾವು ಪೌರಕಾರ್ಮಿಕರ ಕುಡಿಯಾಗಿ ಆ ರೀತಿಯ ಒಂದು ಯೋಜನೆ ತಮ್ಮ ತಲೆಯಲ್ಲಿ ಬಂದಾಗ ನಾವು ಕೂಡ ಸಂತೋಷ ಪಡ್ತೇವೆ. ಆ ಪುಸ್ತಕಗಳನ್ನು ತೆಗೆದುಕೊಂಡು ನಮ್ಮ ಮಕ್ಕಳು ನಮ್ಮ ಸಹೋದರರಿಗೂ ಕೊಟ್ಟು ಓದಿಸ್ಬೇಕಂತ ಭಾಳ ಆಸೆ ಆಗಿದೆ. ಮತ್ತೊಂದು ಸಣ್ಣ ಪ್ರಶ್ನೆ, ಯಾಕೆ ಅಂತಂದರೆ ಈಗ ಬಸವರಾಜ್ ಕೌತಾಳ್ ಅಂದ ತಕ್ಷಣ ಜನರನ್ನು ಸೆಳೆಯುವಂಥ ಒಂದು ಅಗಾಧವಾದಂಥ ಶಕ್ತಿ ನಿಮ್ಮಲ್ಲಿದೆ. ನೀವು ಸರಳವಾಗಿ ಮಾತಾಡಿದ್ರು ಕೂಡ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಶಕ್ತಿ ಇದೆ ಅಂತ ವೇದಿಕೆಯಲ್ಲೂ ಕೂಡ ಅದು ಪ್ರತಿಧ್ವನಿಸ್ತಾ ಇತ್ತು. ನಾನು ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವತ್ತು ಮಂಜಣ್ಣವರ ನೇತೃತ್ವದಲ್ಲಿ ಎಷ್ಟು ಜನ ನಿಮ್ಮನ್ನು ಹುಡ್ಕೊಂಡೇ ಈ ಕಾರ್ಯಕ್ರಮಕ್ಕೆ ಬಂದಿರೋದು. ಏನಣ್ಣ, ನಿಮ್ಮ ಒಂದು ಅಸ್ತಿತ್ವಕ್ಕೆ ಅಷ್ಟು ಬೆಲೆ ಇದೆ. ಈ ಅಭಿಮಾನಕ್ಕೆ ಏನು ಹೇಳ್ತೀರಾ? ಈ ಅಭಿಮಾನಿ ಬಳಗಕ್ಕೆ ಏನು ಹೇಳ್ತೀರಾ?
ಖಂಡಿತವಾಗ್ಲೂ ನಮ್ಮ ಏನು ಅಭಿಮಾನಿ ಬಳಗದವರು, ಇಡೀ ನಮ್ಮ ನಮ್ಮೆಲ್ಲರ ಮುಖಂಡರು ಇವರು. ನಾವೆಲ್ಲರೂ ಸಾಮೂಹಿಕವಾದ ನಾಯಕತ್ವದಲ್ಲಿ ಹೋಗೋಣ. ಸಾಮೂಹಿಕವಾದ ಒಂದು ಸಮಸ್ಯೆಗಳನ್ನು ಏನು ನಾವು ಇವತ್ತು ಏನು ಕೈಗೆತ್ಕೊಂಡಿದ್ದೀವಿ, ಅದು ಏನೋ ಸಫಾಯಿ ಕರ್ಮಚಾರಿ ಇದರಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಅಥವಾ ಸ್ವಚ್ಛತೆ ಕೆಲಸದಲ್ಲಿ ತೊಡಗಿಸಿಕೊಂಡಂಥವ್ರಾಗಿರ್ಬೋದು, ಅವರೆಲ್ಲರನ್ನೂ ಕೂಡ ತೀರಾ ತಾಯ್ತನದಿಂದ ಮುಟ್ಟಿ ಮಾತಾಡಿಸಿ ಅವ್ರನ್ನ ಕಟ್ಟಬೇಕಾದಂಥ ಬಹುದೊಡ್ಡ ಜವಾಬ್ದಾರಿ ದಲಿತ ಚಳವಳಿಗಿದೆ. ಹಾಗಾಗಿ ಮತ್ತೆ ಒಳ ಮೀಸಲಾತಿ ಹೋರಾಟಗಾರರ ಮೇಲಿದೆ. ಆ ಒಂದು ರೀತಿಯಲ್ಲಿ ನಾವೆಲ್ಲರೂ ತುಂಬ ಏನೋ ಗೆಳೆಯರಾಗಿ, ನಾನು ಯಾರು ಒಂದು ನಾನು ಒಂದು ರೀತಿಯ ನಾಯಕತ್ವ ಇರ್ಬೋದೇನೋ, ಆದರೂ ನಾವೆಲ್ಲರೂ ಸಮಾನಾಂತರ ಗೆಳೆಯರಾಗಿ ಸಮನ್ವಯದಿಂದ ನಾವೆಲ್ಲರೂ ಹೋಗೋಣ ಅಂತ ನನಗೆ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಧನ್ಯವಾದನ ಹೇಳ್ತಾ ಇದ್ದೀನಿ. ಆ ಸಮುದಾಯ ಟಿ ವಿ ಬಹುಶಃ ಈ ಸಂದರ್ಭದಲ್ಲಿ ಇನ್ನಷ್ಟು ಅದು ಎತ್ತರಕ್ಕೆ ಬೆಳೀಲಿ, ಈ ಸಮುದಾಯದ ಪರವಾಗಿ ಕೆಲಸ ಮಾಡಲಿ. ನಾವು ಇದರೊಂದಿಗೆ ನಾವು ಇಡೀ ಸಮುದಾಯಕ್ಕೆ ಹೋಗುವಂಥ ರೀತಿಯಲ್ಲಿ ಇದು ಕೂಡ ಸಮುದಾಯದ ಒಂದು ಏನೋ ಮಾಧ್ಯಮವಾಗಿ ಇಡೀ ಕ ಕರ್ನಾಟಕದಾದ್ಯಂತ ಬೆಳೀಲಿ ಅಂದ್ಕೊಂಡು ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೀನಿ.